ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಸ್ನೇಹಿತೆ ಹವನಿ. ಬನ್ನಿ ಫ್ರೆಂಡ್, ಇವತ್ತು ನಾನು ಹೊಸ ಚಾನಲ್ ಮೂಲಕ ನಿಮ್ಮನ್ನು ರಂಜಿಸೋಕೆ ಮತ್ತೆ ಬಂದಿದ್ದೀನಿ. ಏನು ಅಂತ ಅಂದರೆ, ನಾನು ಕಾರ್ಟೂನ್ ಮೂಲಕ ನಿಮ್ಮನ್ನೆಲ್ಲ ರಂಜಿಸಿ ಖುಷಿಪಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಬಿಗ್ ಬಾಸ್ ಅಂತ ಒಂದು ಮನೋರಂಜನೆ ಶೋ ಸ್ಟಾರ್ಟ್ ಆಗ್ತಾ ಇದೆ, ಅದ್ರ ಬಗ್ಗೆ ಅಪ್ಡೇಟ್ ಕೊಡೋಣ ಅಂತ ಹೊಸ ಚಾನಲ್ನ ಓಪನ್ ಮಾಡಿದ್ದೀನಿ. ಹಾಗೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಈಗ ಕೂಡ ತುಂಬಾ ಮುಖ್ಯ ಆಗಿದೆ. ಹಾಗೆ ಒಂದು ಲೈಕ್, ಹಾಗೆ ಒಂದು ಶೇರ್, ಹಾಗೆ ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಪ್ರತಿ ಸಾರಿನೂ ನಡೆಯುವಂಥ ಅಪ್ಡೇಟ್ ಪಕ್ಕ ಮಾಹಿತಿಯನ್ನು ನಾನು ತಗೊಂಡು ಬರ್ತೀನಿ ನಿಮ್ಮ ಮುಂದೆ. ಈಗಾಗಲೇ ಆಲ್ರೆಡಿ ನಿಮಗೆ ಅರ್ಧ ವಿಷಯ ಗೊತ್ತಾಗಿರುತ್ತೆ. ಏನು ಅಂದರೆ ತಮ್ಮಲ್ಲಿ ನೋಡಿಬಿಟ್ಟು ತಿಳ್ಕೊಂಡಿರ್ತೀರ ನಾನು ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿ. ಬಿಗ್ ಬಾಸ್ಗೆ ಇನ್ನು ಒಂದೇ ಒಂದು ಹೆಜ್ಜೆ ಬಾಕಿ ಇದೆ ಅಷ್ಟೇ. ಇವತ್ತು ಶುಕ್ರವಾರ ಅಲ್ವಾ ಫ್ರೆಂಡ್, ನಾಳೆ ಒಂದೇ ದಿನ. ನಾಡಿದ್ದು Bigg Boss opening, grand opening ಆಗುತ್ತೆ. ಆದ್ರೂ ಕೂಡ ನಮ್ಮ ತಲೆಯಲ್ಲಿರೋ ಪ್ರಶ್ನೆ ಏನು ಅಂದರೆ, ಈ ಸರಿ ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ, ಅವರೆಲ್ಲ ಯಾವ್ಯಾವ ಇದರಿಂದ ಬರ್ತಾ ಇದ್ದಾರೆ, ಯಾವ್ಯಾವ ರಿಯಾಲಿಟಿ ಶೋಗಳಿಂದ ಬರ್ತಾ ಇದ್ದಾರೆ, ಯಾವ್ಯಾವ ಸೀರಿಯಲಿಂದ ಬರ್ತಾ ಇದ್ದಾರೆ. ಬರೀ ನಮ್ಮ ಇದ್ರ ಬಗ್ಗೆ ಯೋಚನೆ ಮಾಡೋದೇ ಒಂದಿನ ಪೂರ್ತಿ ಆಗೋಗುತ್ತೆ ಅಲ್ವಾ. ಅದನ್ನೇ ನಾನು ಇವತ್ತು ಬಿಗ್ ಬಾಸ್ ಅಪ್ಡೇಟ್ ಕೊಡೋಕ್ಕೆ ಯಾರ್ಯಾರು ಬರ್ತಿದ್ದಾರೆ, ಸ್ಪರ್ಧೆಗಳ ಲಿಸ್ಟಲ್ಲಿ ಯಾರ್ಯಾರ ಹೆಸರಿದೆ, ಹಾಗೆ ಅವ್ರು ಬಂದರೆ ನಮಗೇನು ಎಂಟರ್ಟೈನ್ಮೆಂಟ್ ಸಿಗ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿನ ನಿಮಗೆ ತಿಳಿಸ್ಕೊಡೋಕೆ ನಾನು ಬಂದಿದ್ದೀನಿ. ಮೊದಲು ಬನ್ನಿ, ಬಿಗ್ ಬಾಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಬಿಗ್ ಬಾಸ್ ಅಂದರೆ ಒಂದು ರಿಯಾಲಿಟಿ ಶೋ ಅಲ್ವಾ. ಅದು ಪ್ರತಿಯೊಬ್ಬರೂ ಕೂತ್ಕೊಂಡು ಸಮಾಧಾನವಾಗಿ ಮನೋರಂಜನೆಯಿಂದ ಕುತೂಹಲದಿಂದ ಕೂತ್ಕೊಂಡು ಕಾದು ನೋಡ್ತಾ ಇರ್ತೀವಿ ಯಾವಾಗಲೂ ಕೂಡ. ಹಾಗೆ ಅದರಲ್ಲಿ ಏನಿರಲ್ಲ ಫ್ರೆಂಡ್ಸ್, ಅದರಲ್ಲಿ ಏನಿರಲ್ಲ ಹೇಳಿ ಫ್ರೆಂಡ್. ಅದರಲ್ಲಿ ಜಗಳನೂ ಇರುತ್ತೆ, ದ್ವೇಷನೂ ಇರುತ್ತೆ, ಸಿಟ್ಟು ಇರುತ್ತೆ, ಕೋಪನೂ ಇರುತ್ತೆ, ಪ್ರೀತಿನೂ ಇರುತ್ತೆ, ಹಾಗೆ ಬ್ರೇಕಪ್ ಕೂಡ ಇರುತ್ತೆ, ಸಂಬಂಧನೂ ಉಟ್ಕೊಳ್ಳುತ್ತೆ. ಹಾಗೆ ಅತಿ ಅಂದರೆ ಅಮೃತನೂ ವಿಷ ಅನ್ನೋ ಅಂತ ನಮಗೆ ಕಹಿ ಸತ್ಯನೂ ನಮಗೆ ಅರಿವಾಗುತ್ತೆ. ಹಾಗೆ ಡೈಲಿ ಭಾನುವಾರ ಶನಿವಾರ ಬಂತು ಅಂದರೆ ಸಾಕು, ನಮ್ಮ ಸುದೀಪ್ ಸರ್ ಅವರ ಭಾಷಣ ಕೇಳೋಕ್ಕೆ, ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ನೋಡೋಕ್ಕೆ ನಾವು ಕಾತುರದಿಂದ ಕಾಯ್ತಾ ಇರ್ತೀವಿ. ಅವರು ಹೇಳೋ ಪ್ರತಿಯೊಂದು ಮಾತು ಕೂಡ ಬರೀ ಬಿಗ್ ಬಾಸ್ ಶೋಗಷ್ಟೇ ಸೀಮಿತ ಆಗಿರಲ್ಲ. ನಾರ್ಮಲಿ ನಾವೆಲ್ಲ ಜೀವನಕ್ಕೆ ಅಳವಡಿಸ್ಕೊಳ್ಬೇಕಾದಂಥ ಎಷ್ಟೋ ವಿಷಯಗಳನ್ನು ಅವರು ನಮಗೆ ತಿಳಿಸ್ಕೊಡ್ತಾರೆ ಅಲ್ವಾ. ಅದ್ರ ಬಗ್ಗೆ ಅವರನ್ನು ನೋಡಬೇಕು ಅಂತಲೇ ಎಷ್ಟೋ ಜನ ಕುತ್ಕೊಂಡು ಕಾತುರದಿಂದ ಕಾಯ್ತಾ ಇರ್ತಾರೆ ನಮ್ಮ ಸುದೀಪ್ ಸರ್ನ ನೋಡೋಕೆ. ಸುದೀಪ್ ಸರ್ ಅಭಿಮಾನಿಗಳು ಆಗಿರ್ಬೋದು, ಹಾಗೆ ಬಿಗ್ ಬಾಸ್ ಶೋನ ಬಿಗ್ ಅಭಿಮಾನಿಗಳು ಆಗಿರ್ಬೋದು, ಕಾತುರದಿಂದ ಕಾದು ನೋಡ್ತಾ ಇರ್ತಾರೆ ಅಲ್ವಾ. ಬಿಗ್ ಬಾಸ್ ಅಂದರೆ ಫಸ್ಟ್ ನೆನಪಾಗೋದು ನಮ್ಮ ಸುದೀಪಣ್ಣ. ನಮ್ಮ ಸುದೀಪಣ್ಣನ ಖಡಕ್ ಲುಕ್ ಹಾಗೆ ಮಾಸ್ ಲುಕ್ಗೆ ಫಿದಾ ಆಗದವ್ರೆ ಯಾರೂ ಇಲ್ಲ. ಅವ್ರ ಖಡಕ್ ಮಾತು ಹಾಗೆ ಅವರ ಖಡಕ್ ಲುಕ್ಕು, ಮಾಸ್ ಲುಕ್ಕು ವಾವ್ ಅನ್ಸೋ ರೀತಿಲಿ ಅವರು ಭಾನುವಾರ ಶನಿವಾರ ಬರ್ತಾ ಇರ್ತಾರೆ. ಹಾಗೆ ಸ್ಪರ್ಧಿಗಳು ಕೂಡ ಅಷ್ಟೆ. ಈ ಸ್ಪರ್ಧಿಗಳು, ನನ್ನ ನೆಚ್ಚಿನ ಸ್ಪರ್ಧಿಗಳು ಯಾವ ರೀತಿ ರೆಡಿಯಾಗಿ ಬರ್ತಾರೆ ಅಂತ ನಾವು ಕುತೂಹಲದಿಂದ ಕಾಯ್ತಾ ಇರ್ತೀವಿ. ಅವರು ಇವತ್ತು ಯಾರಿಗೆ ಕ್ಲಾಸ್ ತಗೋತಾರೆ, ಅವರ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಈ ಸರಿ ಬಿಗ್ ಬಾಸಲ್ಲಿ ಯಾರು ತುಂಬ ಚೆನ್ನಾಗಿ ಆಟ ಆಡಿದ್ರು, ಹಾಗೆ ಯಾರು ಬಿಗ್ ಬಾಸ್ ಕೊನೆ ತನಕ ಬರ್ತಾರೆ, ಯಾರು ಈ ವಾರಕ್ಕೆ ಹೋಗ್ತಾರೆ, ಇದ್ರ ಬಗ್ಗೆ ಅಂತೂ ನಾವಂತೂ ಪ್ರತಿ ಸರಿನೂ ತಲೆ ಕೆಡಿಸ್ಕೋತಾನೆ ಇರ್ತೀವಿ. ಎಷ್ಟು ಬೇಗ 3.5 ತಿಂಗಳಾಗುತ್ತೆ ಅಂತ ನಮಗಂತೂ ಗೊತ್ತೇ ಆಗಲ್ಲ ಫ್ರೆಂಡ್. ಅಷ್ಟು ರೀತಿಯಲ್ಲಿ ವಿಭಿನ್ನವಾಗಿ ದಿನಕ್ಕೊಂದು ತಿರುವನ್ನ ತಗೊಂಡು ಬಿಗ್ ಬಾಸ್ ಶೋ ನಡೆಸ್ಕೋತಾ ಹೋಗ್ತಾರೆ ನಮ್ಮ ಸುದೀಪ್ ಸರ್.
ನಾವೆಲ್ಲ ಕೇಳ್ದಂಗೆ ಸುದೀಪ್ ಸರ್ ಈ ಸರಿ ಬಿಗ್ ಬಾಸ್ ಶೋನ ನಡೆಸ್ಕೊಡಲ್ಲ, ಇದೇ last season Bigg Boss season 11 ಅಂತ ಹೇಳಿದರು ಅಲ್ವಾ. ಹಾಗೆ ನಮ್ಮ ಬಿಗ್ ಬಾಸ್ ಶೋನಲ್ಲಿ ನಮ್ಮ ಸುದೀಪ್ ಸರ್ ಇಲ್ಲ ಅಂದರೆ ಬಿಗ್ ಬಾಸ್ ಕೂಡ ಕಂಪ್ಲೀಟ್ ಅನಿಸಲ್ಲ. ಹಾಗೆ ನಮ್ಮ ಬಿಗ್ ಬಾಸಲ್ಲಿ ನಮ್ಮ ಸುದೀಪ್ ಸರ್ ಅಂದರೆ ನಮ್ಮ ಸುದೀಪ್ ಅಣ್ಣನ ವಾಯ್ಸು ಅದು ಅರ್ಧ ಬಿಗ್ ಬಾಸ್ ಶೋಗೆ ಗ್ರಾಂಡ್ ಅಂದರೆ ಗ್ರಾಂಡ್ ಓಪನಿಂಗ್ ಕೊಡೋದು ಅಂತ ನಾನು ಹೇಳ್ತೀನಿ. ಪಕ್ಕಾ ನಮ್ಮ ಸುದೀಪ್ ಸರ್ ಇದ್ರೇ ಅದು ಬಿಗ್ ಬಾಸ್ ಅಂತ ಅನ್ಸ್ಕೊಳ್ಳೋದು. ಎಷ್ಟೋ ಜನ ಅಭಿಮಾನಿಗಳು ಸುದೀಪ್ ಸರ್ನ ನೋಡಬೇಕು ಅಂತಲೇ ಬಿಗ್ ಬಾಸ್ನ ನೋಡೋದು. ಅದು ಎಲ್ಲ ಸಾಮಾನ್ಯ ನಮ್ಮ ಪ್ರಕಾರ ಅಂತ ನಾನು ಅನ್ಕೋತೀನಿ. ಬಟ್ ಯಾರ್ಯಾರಿಗೆ ಏನೇನಿದೆಯೋ ನನಗೆ ಗೊತ್ತಿಲ್ಲ. ಬಟ್ ನನ್ನ ಅನುಭವ, ನಾನು ಮಾತ್ರ ಬಿಗ್ ಬಾಸ್ ಶೋನ ನೋಡೋದು ನಮ್ಮ ಸುದೀಪ್ ಅಣ್ಣನ ಮಾತಿಗೋಸ್ಕರ. ಈ ಸಾರಿ ಬಿಗ್ ಬಾಸ್ ಶೋ ಶುರುವಾಗೋಕ್ಕೆ ಇನ್ನೊಂದೇ ಒಂದು ಹೆಜ್ಜೆ ಬಾಕಿ ಇದೆ. ಈ ಒಂದು ಹೆಜ್ಜೆಯಲ್ಲಿ ನಮ್ಮ ಸುದೀಪ್ ಸರ್ ತಗೊಂಡಿರೋ ನಿರ್ಧಾರ ಎಲ್ಲ ಬಿಗ್ ಬಾಸ್ ಅಭಿಮಾನಿಗಳಿಗೂ ಹಾಗೆ ಎಲ್ಲ ನಮ್ಮ ಸುದೀಪ್ ಅಣ್ಣನ ಅಭಿಮಾನಿಗಳಿಗೂ ಫುಲ್ಲು ಖುಷಿ ಕೊಟ್ಟಿದೆ. ಏನಂದರೆ ಈ ಸಾರಿ ಬಿಗ್ ಬಾಸ್ನ ಕೂಡ ನಮ್ಮ ಸುದೀಪ್ ಅಣ್ಣನೇ ನಡೆಸ್ಕೊಡ್ತಾರೆ ಅಂತೇಳಿ. ಪ್ರತಿ ಸಾರಿ ಬಿಗ್ ಬಾಸ್ ಶೋ ಕೂಡ ನಮ್ಮ ಸುದೀಪ್ ಅಣ್ಣನೇ ನಡೆಸ್ಕೊಡ್ಬೇಕು, ನಡೆಸ್ಕೊಟ್ರೇ ಅದು ಒಂದು ಬಿಗ್ ಬಾಸ್ ಅಂತ ಅನ್ಸ್ಕೊಳ್ಳೋದು ಅಲ್ವಾ. ಹಾಗೆ ನೀವೆಲ್ಲ ಇವಾಗ ಕೇಳಿದಾಗೆ ಈಗ ಬಿಗ್ ಬಾಸ್ ಮನೆಯೊಳಗೆ ಯಾರೆಲ್ಲ ಸ್ಪರ್ಧಿಗಳು ಹೋಗ್ತಾರೆ ಇದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಬಟ್ ಅದರಲ್ಲಿ ಕೆಲವೊಂದು ನಿಜನೂ ಇದೆ, ಕೆಲವೊಂದು ಸುಳ್ಳು ಇದೆ. ಹಾಗೆ ನಾನು ಕೊಡ್ತಾ ಇರೋ ಮಾಹಿತಿ ಕೂಡ 100% ನಿಜ ಅಂತ ನಾನು ಹೇಳಲ್ಲ. ಹಾಗೆ ಒಂದು 70% 80% ನಿಜವಂತೂ ಪಕ್ಕ ಆಗಿರುತ್ತೆ. ಬನ್ನಿ ಹಾಗೆ ಸ್ಪರ್ಧಿಗಳ ಲೀಸ್ಟ್ನ ಓಪನ್ ಮಾಡೋಣ. ಒಂದೊಂದೇ ಒಂದೊಂದೇ ಸ್ಪರ್ಧಿಗಳು ಯಾವ್ಯಾವ ಸ್ಪರ್ಧಿಗಳು ಯಾವ್ಯಾವ ಕ್ಯಾಟಗರಿಯಿಂದ ಬರ್ತಾ ಇದ್ದಾರೆ, ಯಾವ್ಯಾವ ಕ್ಯಾಟಗರಿಯಿಂದ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವಂಥ DKD dance Karnataka dance ಆಗಿರ್ಬೋದು, ಹಾಗೆ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಶೋ ಆಗಿರ್ಬೋದು, ಇದ್ರ ಮೂಲಕ ಹೆಸರಾಂತರಾಗಿರೋ ಈ ನಮ್ಮ ರುದ್ರ ಮಾಸ್ಟರ್ ಇವರು ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಎಲ್ಲೆಡೆ ವೈರಲ್ ಆಗ್ತಿರೋ ವಿಷಯ. ಖಂಡಿತ ಬಂದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ರುದ್ರ ಮಾಸ್ಟರ್ ತುಂಬ ಅಂದರೆ ತುಂಬ ಟ್ಯಾಲೆಂಟೆಡ್, ತುಂಬ ಚೆಂದ ಡ್ಯಾನ್ಸ್ ಮಾಡ್ತಾರೆ, ಡ್ಯಾನ್ಸ್ ಮಾಸ್ಟರ್ ಕೂಡ. ಹಾಗೆ ಈ ಸತಿ ಜೀ ಕನ್ನಡದಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಟ್ರೋಫಿ ಇವ್ರ ಕೈಲೇ ಸಿಕ್ಕಿದ್ದು, ಅದರಿಂದ ಬಂದರೂ ಬರ್ಬೋದು ಅನ್ನೋದು ಗೆಸ್ಸಿದೆ. ಬಟ್ ಇವ್ರು ಬಂದರೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಾ ಇದೆ, ರುದ್ರ ಮಾಸ್ಟರ್ ಬಿಗ್ ಬಾಸ್ಗೆ ಈ ಸರಿ ಬರ್ತಿದ್ದಾರೆ ಅಂತ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ನ ನೋಡೋದಾದರೆ, ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದುಬಿಟ್ಟು ಸ್ಪಂದನಾ ಸೋಮಣ್ಣ. ಸ್ಪಂದನಾ ಸೋಮಣ್ಣ ಅನ್ನೋರು ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಇವರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವಂತಹ ಕೆಲವೊಂದು ಶೋಗಳಲ್ಲಿ ಇವರು ಕೂಡ ಭಾಗವಹಿಸಿದ್ದಾರೆ. ಹಾಗೆ ಇವರ ಗಮನವನ್ನು ಸೆಳೆದಿದ್ದಾರೆ. ನಾನು ನನ್ನ ಕನಸು ಅನ್ನೋದು ಮೊದಲ ಇವರ ಕನ್ನಡ ಧಾರಾವಾಹಿಯಾಗಿರುತ್ತೆ. ತೆಲುಗಿನ ಧಾರಾವಾಹಿಯಲ್ಲಿ ಕೂಡ ನಟಿಸಿದ್ದಾರೆ, ವೆಬ್ ಸೀರಿಯಲ್ನಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಹಾಗೆ ಇವರು ಯಾವಾಗಲೂ ಇನ್ಸ್ಟಾಗ್ರಾಮ್ ಶಾರ್ಟ್ಸ್ ಅಲ್ಲೆಲ್ಲ ಫುಲ್ ವೈರಲ್ ಆಗಿದ್ದಾರೆ. ಹಾಗೆ ಇವರು ಕೂಡ ತುಂಬ ಸುಮಾರು ಆಸೆ ಕನಸುಗಳನ್ನ ಇಟ್ಕೊಂಡು ಮುಂದೆ ಬರಬೇಕು ಅಂತ ಕನಸು ಕಾಣ್ತಿರೋವಂಥ ಬ್ಯೂಟಿಫುಲ್ ಗರ್ಲ್. ಹಾಗೆ ಇವರಿಂದನೂ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇದೆ. ಸ್ಟ್ರಾಂಗ್ ಗರ್ಲ್. ಹಾಗೆ ನಾವು ನೋಡಿದ ಮಟ್ಟಿಗೆ ಕೆಲವೊಂದು ಶೋಗಳಲ್ಲೆಲ್ಲ ಭಾಗವಹಿಸಿದ್ದಾರೆ. ಇವರೇನು ಅನ್ನೋದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವ್ರು ಬಂದ್ರೇನು ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹಂಗಂತ ಅನಿಸುತ್ತೆ. ಆದರೆ ಗೊತ್ತಿಲ್ಲ, ಬರೋರೆಲ್ಲ ಚೆನ್ನಾಗೇ ಇರ್ತಾರೆ. ಬಟ್ ಅವರು ಅಸಲಿ ಆಟ ಬಿಗ್ ಬಾಸ್ ಮನೆಯೊಳಗೆ ಎಷ್ಟು ದಿನಗಳ ಕಾಲ ಉಳಿಯುತ್ತೆ ಅನ್ನೋದು ಡೌಟ್. ಅದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇದೆ ಅಲ್ವಾ ನಮ್ಮ ಬಿಗ್ ಬಾಸ್ ಆಟ. ಹಾಗೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಇವರು ಧನುಷ್. ಇವರು ಯಾರಿಗೆ ಗೊತ್ತಿಲ್ಲ? ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಗೀತಾ ಸೀರಿಯಲ್ ಮೂಲಕ ಇವರು ಮನೆ ಮಾತಾಗಿದ್ದು. ಹಾಗೆ ಭವ್ಯ ಗೌಡ ಜೊತೆ ಕೂಡ ಇವರು ಆ್ಯಕ್ಟ್ ಮಾಡಿದ್ದಾರೆ ಗೀತಾ ಸೀರಿಯಲಲ್ಲಿ. ಇವರು ಕೂಡ ಅಷ್ಟೇ ತುಂಬ ತುಂಬ ಸ್ಟ್ರಾಂಗ್ ಇದ್ದಾರೆ ಅನಿಸುತ್ತೆ. ಗೇಮ್ಗಳಲ್ಲಿ ಇವರು ಟೈಮ್ ಕೊಡ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಇವರು ಒಬ್ಬರು ಬಾಡಿ ಬಿಲ್ಡರ್ ಆಗಿದ್ದಾರೆ. ಹಾಗೆ ತುಂಬ ಚೆನ್ನಾಗಿ ಎಲ್ಲದರಲ್ಲೂ ಕೂಡ ಇವರು ನಮಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇವರು ಕೂಡ ಬಂದರೂ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಹಾಗೆ ಇವರು ಕೂಡ ಬರ್ತಾರೆ ಅನ್ನೋದು ತುಂಬ ಕಡೆ ವೈರಲ್ ಆಗ್ತಾ ಇದೆ. ಬಂದರೂ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಬಟ್ ಇವರಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಗೇಮ್ ತುಂಬ ಗೇಮ್ ಕಡೆಗೆ ಟೈಮ್ ಕೊಡ್ತಾರೆ, ತುಂಬ ಚೆನ್ನಾಗಿ ಗೇಮ್ ಮಾಡಿಕೊಡ್ತಾರೆ ಅಂತ ನಾವು ಅನ್ಕೋಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದುಬಿಟ್ಟು ಸತೀಶ್. ಇವರು ದುಬಾರಿ ನಾಯಿಗಳನ್ನ ಸಾಕಿದಾರಂತೆ. ಇವರು ಇತ್ತೀಚೆಗೆ 50 ಕೋಟಿ ಒಂದು ನಾಯಿ ತಗೊಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅದೆಲ್ಲೆಡೆ ವೈರಲ್ ಆಗಿಬಿಟ್ಟು ಇವರ ಮನೆಗೆ ಅಧಿಕಾರಿಗಳು ಭೇಟಿ ಕೊಟ್ಬಿಟ್ಟು ಅದು ಸ್ವಲ್ಪ ತಕರಾರಾಗಿತ್ತು. ಆಮೇಲೆ ಗೊತ್ತಾಯಿತು ಇವರು ಆ ನಾಯಿಯನ್ನು ಬಾಡಿಗೆಗೆ ತಂದಿದ್ದು ಅಂತ ಹೇಳ್ಬಿಟ್ಟು. ಇವರು ಕೂಡ ಈ ಥರ ಸ್ವಲ್ಪ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕಿರಿಕ್ ಮಾಡಿಕೊಂಡು ಹಾಗೆ ದೊಡ್ಡ ದೊಡ್ಡ ಹೆಸರಾಂತ ನಾಯಿಗಳನ್ನ ಸಾಕೊಂಡು ಇವರು ಕೂಡ ಫೇಮಸ್ ಆಗಿದ್ದಾರೆ. ಹಾಗಾಗಿ ಇವರು ಕೂಡ ಬಿಗ್ ಬಾಸಲ್ಲಿ ಬರ್ತಾ ಇದ್ದಾರೆ ಅನ್ನೋದು ವರದಿ ಇದೆ. ಹಾಗೆ ಈಗ ಗೋಲ್ಡ್ ಸುರೇಶ್ ಆಗಿರ್ಬೋದು, ಹಾಗೆ ನಮ್ಮ ವರ್ತೂರ್ ಸಂತೋಷ್ ಆಗಿರ್ಬೋದು, ಅವ್ರ ಲಿಸ್ಟಿಗೆ ಇವರು ಕೂಡ ಸೇರ್ತಾರೆ. ಸತೀಶ್ ಅನ್ನೋರು ಇವರು ಕೂಡ ಬರ್ತಾರೆ ಅನ್ನೋದು ವೈರಲ್ ಆಗ್ತಾ ಇದೆ. ಬಟ್ ಇವ್ರ ಬಗ್ಗೆ ಅತಿಯಾಗಿ ನನಗೆ ಹೇಳೋಕೆ ಗೊತ್ತಿಲ್ಲ. ಬಟ್ ಯಾಕೆಂದರೆ ನಾನು ಇವ್ರ ಹೆಸರು ಕೇಳಿದ್ದೇ ಇದೆ ಫಸ್ಟು. ಹಾಗೆ ಇವ್ರು ಕೂಡ ಬರ್ಬೋದು ಅನ್ನೋದು ಇದೆ. ಬಂದರೆ ಚೆನ್ನಾಗಿರುತ್ತೆ, ನೋಡೋಣ. ಇವರು ಸ್ವಲ್ಪ ಡಿಫ್ರೆಂಟಾಗಿರೋ ವ್ಯಕ್ತಿ ಅಲ್ವಾ, ನೋಡ್ಬೋದು. ಇವ್ರ ಕಡೆಯಿಂದನೂ ಎಂಟರ್ಟೈನ್ಮೆಂಟ್ ಸಿಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ಬಟ್ ನೋಡ್ಬೋದು. ನೆಕ್ಸ್ಟ್ ಯಾರಪ್ಪ ಅಂದರೆ ಇವರು ದಿವ್ಯಾ ವಸಂತ. ಇವ್ರು ಯಾರಿಗಪ್ಪ ಗೊತ್ತಿಲ್ಲ. ಇವರು ನ್ಯೂಸ್ ಆ್ಯಂಕರಿಂಗ್ ಆಗಿ ಕೆಲಸ ಮಾಡ್ತಾ ಇರೋರು ದಿವ್ಯಾ ವಸಂತ. ಇವರು ಅಮೂಲ್ಯಗೆ ಮಗು ಹುಟ್ಟಿದಾಗ ಇಡೀ ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ ಅಂತ ಹೇಳ್ಬಿಟ್ಟು ಟ್ರೋಲ್ ಆದವರು, ಎಲ್ಲೆಡೆ ಟ್ರೋಲ್ಗೆ ಗುರಿಯಾದವರು ನಮ್ಮ ದಿವ್ಯಾ ವಸಂತ. ಹಾಗೆ ಇವರು ಕೂಡ ಚಿಕ್ಕ ಪುಟ್ಟ ಕಿರಿಕ್ ಮಾಡಿಕೊಂಡು ಇವರು ಕೂಡ ನ್ಯೂಸಲ್ಲಿ ಏನು ಯಾವಾಗಲೂ ಕೂಡ ಇವ್ರ ಬಗ್ಗೆನೇ ನ್ಯೂಸ್ ಬರ್ತಾಯಿತ್ತು. ಹಾಗೆ ಇವರು ಕೂಡ ಅಷ್ಟೇ ಬಿಗ್ ಬಾಸ್ಗೆ ಈ ಸರಿ ಬರ್ತಾ ಇದ್ದಾರೆ ಅನ್ನೋದು ಒಂದು ವರದಿ ಇದೆ. ಹಾಗೆ ಒಬ್ಬರು ನ್ಯೂಸ್ ಆ್ಯಂಕರ್ ಬರಲೇಬೇಕಲ್ಲ ಸಲ ಸಲ ಬಂದಂಗೆ. ಹಾಗೆ ಇವರು ಈ ಸರಿ ಬಿಗ್ ಬಾಸ್ ಪಟ್ಟಿಯಲ್ಲಿ ಇದ್ದಾರೆ ಅಂತ ಇದು ಕೂಡ ವೈರಲ್ ಆಗ್ತಾ ಇದೆ. ಗೊತ್ತಿಲ್ಲ ಫ್ರೆಂಡ್, ಇವ್ರು ಬಂದರೆ ಹೇಗಿರುತ್ತೋ, ಇನ್ನೂ ಬಿಗ್ ಬಾಸ್ ಒಳಗಡೆ ಎಷ್ಟೆಷ್ಟು ಖುಷಿ ಪಡುವಂಥ ವಿಷಯಗಳನ್ನ ಇವರು ತರ್ತಾರೆ ನಮಗೆ ಅಂತ ಕಾದು ನೋಡಬೇಕಾಗಿ ನಾವು ಕೂಡ ಕಾದು ಕುತೂಹಲದಿಂದ ನೋಡೋಣ ಅಂತ ಹೇಳ್ತಾ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಇವ್ರು ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ. ಇವರು ನಮ್ಮ ಸೂರಜ್. ಇವರು ಹಾಸ್ಯದ ಮೂಲಕನೇ ನಮ್ಮೆಲ್ಲರ ಮನಸ್ಸನ್ನು ಕದ್ದು ಹಾಗೆ ನಮ್ಮೆಲ್ಲರಿಗೂ ನಗು ತಂದುಕೊಟ್ಟಂಥ ನಮ್ಮ ಸೂರಜ್. ಕಾಮಿಡಿ ಕಿಲಾಡಿ ಅನ್ನೋ ಒಂದು ಪುಟ್ಟ ವೇದಿಕೆಯಿಂದ ಇಷ್ಟು ದೊಡ್ಡದಾಗಿ ಬೆಳೆದಿರೋವಂಥ ನಮ್ಮ ಸೂರಜ್ ಅವರು ಕೂಡ ಈ ಸತಿ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ. ಹಾಗೆ ಇವರು ಕೂಡ ಅಷ್ಟೆ, ಇವರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಇವರಿಂದ ನಗದೇ ಇರೋರೇ ಯಾರೂ ಇಲ್ಲ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಹಾಗೆ ಲೇಡಿ ಗೆಟಪ್ ಕೂಡ ಹಾಕ್ತಾರೆ. ಹಾಗೆ ಅದರಿಂದ ಕೂಡ ನಮ್ಮ ಮುಖದಲ್ಲಿ ನಗು ತರೋಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೆ ನಮ್ಮ ಪ್ರೇಮ್ ರಕ್ಷಿತಾ ಅವರನ್ನು ಕೂಡ ಮಿಮಿಕ್ರಿ ಮಾಡಿ ಇವರು ಕೂಡ ಎಲ್ಲೆಲ್ಲೋ ಎಲ್ಲೆಡೆ ನಮಗೆ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಸೇಮ್ ರಕ್ಷಿತಾ ಪ್ರೇಮ್ ಥರನೇ ಅವರ ಅಕ್ಕಾದರೆ ಇವರು ತಂಗಿ ಅನ್ನೋ ಥರ ಕಾಣಿಸಿಕೊಂಡಿದ್ದಾರೆ. ಇವರು ಬಂದರೂ ಕೂಡ ನಮಗೆ ವಿಭಿನ್ನ ರೀತಿಯಲ್ಲಿ ಹಾಸ್ಯವನ್ನು ಹೇಳಿ ಬಿಗ್ ಬಾಸ್ ಅಲ್ಲಿ ನಮಗೂ ಕೂಡ ಮನೋರಂಜನೆ ಸಿಗುತ್ತೆ. ಈ ಸತಿ ಇವರು ಬಂದರೆ, ಇವರು ಪಟ್ಟಿಯಲ್ಲಿ ಇದ್ದಾರೆ ಸೂರಜ್ ಅಂತ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇವರು ಬಂದರೆ ಅಂತೂ ಪಕ್ಕ ಕಾಮಿಡಿ ಇರುತ್ತೆ ಗುರು, ಇದು ಮಾತ್ರ 100%. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಪ್ರಿಯಾ ಸವದಿ. ಇವರು ಪಕ್ಕ ಉತ್ತರ ಕರ್ನಾಟಕ ಪ್ರತಿಭೆ. ಇವರು ಕೂಡ ಬಂದರೆ ನಾವು ನಮಗೆ ಇವರಿಂದ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಯಾಕೆಂದರೆ ಉತ್ತರ ಕರ್ನಾಟಕ ಭಾಷೆನೇ ಒಂಥರ ಖಡಕ್ ಭಾಷೆ. ಹಾಗೆ ಖಡಕ್ ಭಾಷೆಯಲ್ಲಿ ಮಾತಾಡಿಕೊಂಡು ಖಡಕ್ಕಾಗಿ ಎಲ್ಲರಿಗೂ ವಾರ್ನಿಂಗ್ ಕೊಟ್ಕೊಂಡು ಹಾಗೆ ಫ್ರೆಂಡ್ಶಿಪ್ ಮಾಡಿಕೊಂಡು ಇವರು ಕೂಡ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇವರು ಕೂಡ ಖುಷಿಯಾಗಿದ್ದು ನಮ್ಮನ್ನು ಕೂಡ ಖುಷಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ಫ್ರೆಂಡ್. ಈಗ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ನಮ್ಮ ತೇಜಸ್ ಗೌಡ. ಇವರು ಟ್ರೋಲ್ ಮಾಡಿ ಫೇಮಸ್ ಆದವರು. ಇನ್ಸ್ಟಾ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇವರು ಚಿತ್ರ ವಿಚಿತ್ರವಾಗಿ ನಡ್ಕೊಳ್ಳೋರನ್ನ ಟ್ರೋಲ್ ಮಾಡೋದೇ ಇವ್ರ ಕೆಲಸ. ಆದರೂ ಸೂಪರಾಗಿ ಖಡಕ್ಕಾಗಿ ಹಾಗೆ ಒಂಥರ ಹೆಣ್ಮಕ್ಳು ಥರ ಮಾತಾಡೋದಾಗಿರ್ಬೋದು, ಹಾಗೆ ಅವರನ್ನು ಮಿಮಿಕ್ರಿ ಮಾಡೋದಾಗಿರ್ಬೋದು, ಮಿಮಿಕ್ರಿಯಲ್ಲೇ ಚೆನ್ನಾಗಿ ಸೂಪರಾಗಿ ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಇವ್ರು ಕೂಡ ಈ ಸತಿ ಬಿಗ್ ಬಾಸ್ ಹೆಸರಿನ ಲೀಸ್ಟಲ್ಲಿ ಇವರು ಕೂಡ ಇದ್ದಾರೆ ಅಂತ ವರದಿ ಆಗ್ತಾ ಇದೆ. ಹಾಗೆ ಇವ್ರು ಬಂದರೂ ಕೂಡ ನಾವಂತೂ ನಗೋದು, ನಮಗಂತೂ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಹೇಳ್ತೀನಿ. ಇವರು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಜನಗಳನ್ನ ಮನಸ್ಸನ್ನ ಕದಿದ್ದಾರೆ ಸೋಷಿಯಲ್ ಮೀಡಿಯಾ ಮೂಲಕ. ಬಿಗ್ ಬಾಸ್ಗೆ ಬಂದರೆ ಇವರು ಪಕ್ಕಾ ಸ್ಟ್ರಾಂಗ್ ಇರೋರ ಪಟ್ಟಿಲಿ ಇವರು ಒಬ್ಬರು ಇರ್ತಾರೆ ಅಂತ ಅನಿಸಿಕೆ. ಇನ್ನು ತುಂಬ ಜನರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ಇದು ಲಾಂಗ್ ವಿಡಿಯೋ ಆಗುತ್ತೆ. ದಯವಿಟ್ಟು ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹೊಸ ಚಾನಲ್ಲು ಸಪೋರ್ಟ್ ಮಾಡಿ. ಹಾಗೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಬಂದು ತಲುಪುತ್ತೆ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಾನು ಬಿಗ್ ಬಾಸ್ ಪ್ರತಿ ಸಾರಿ ಬರೋ ಬಿಗ್ ಬಾಸ್ ಅಪ್ಡೇಟ್ನ ಒತ್ತು ತರ್ತೀನಿ. ಹಾಗೆ ಪ್ರತಿ ಸಾರಿ ನಡೆಯೋ 100% ಮಾಹಿತಿನ ನಿಮ್ಮ ಮುಂದೆ ತಂದು ಇಡ್ತೀನಿ ಅಂತ ಹೇಳ್ತಾ thank you so much ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.